ಮೇಲ.
ಮತ್ ಕಪ್ ಹೇಳ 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 ಹೇಳ.
ಎಪ್ಪತ್ಗಿರಿಗಿಂತ ಕಪ್ಪತ್ಗಿರಿ ಮೇಲ.
ಒಗಟು
ಎಪ್ಪತ್ತಗಿರಿಗಿಂತ ಕಪ್ಪದ ಗುರಿ ಕಪ್ಪತಗಿರಿ ಮೇಲ
ಕಪ್ಪತ್ಗಿರಿ.
ಎಪ್ಪತ್ಗಿರಿಗಿಂತ ಕಪ್ಪತಗಿರಿ ಮೇಲೆ.
ಹೇಳಲ್ಲ.
ನೋಡ್ರಿ, ಕಪ್ಪತ್ತ ಗುಡ್ಡದಿಂದ ಬರುವಾಗ ನನಗ ಅಲ್ಲಿ ನಾನು ಇರುವಂಥ ಆಶ್ರಮದಲ್ಲಿ ಆ, ಅಲ್ಲಿ ಹೋಗೋ ಮಟ್ಟ ಆ ಈ ಅಣ್ಣಗಳೇ ನಂಗೆ ಡ್ರಾಪ್ ಮಾಡತ್ತಾರ. ಈ ಮಧ್ಯದೊಳಗ ಒಂದು ಹಣ್ಣು ಅದಂತ, ಆ ಹಣ್ಣು ಯಾವ್ದಂತ ಈ ಅಣ್ಣ ಇವ್ರು ಎಕ್ಸ್ಪ್ಲೋರ್ ಮಾಡ್ತಾರೆ ನೋಡ್ರಿ.
ಹಣ್ಣು ಅದು ಬೀಜ ಅದು ಒಮ್ಮಕ್ ತಿಂದಿರು ಮತ್ತೆ ಹರ್ಕೊಂಡು ಎಲ್ಲನ.
ಇದೆ ನೋಡ್ರಿ ಇದೆ.
ಮುಳ್ಳು ಮುಳ್ಳಲ್ಲಿದೆ, ಅದು ಮುಳ್ಳಿಂದ ಕಿತ್ಕೋಬೇಕು ಈ ಥರ.
ಅಲ್ಲಿ ಅದಾವಲ್ಲೇ ತುದಿ ತುದಿಗೆ ಎಷ್ಟು ಅದಾವ, ಎಷ್ಟು ತಗೊಂಡ್ ಅದಾವಲ್ಲ. ಹಡ್ದಾರ್ಲೆ ಅವ್ನು ಇಷ್ಟು ಅಲ್ಲೇ ಇರ.
ಕಬ್ಬಳಿಯು ಗಿಡದ ಹೂವು ಅಂತ ಇದು ಹಣ್ಣು. ಇದನ್ನು ತಿಂದರೆ ಬ್ಲಡ್ ಏನೋ ಆಗ್ತದೆ ಅಂತ ನಾವು ಕೇಳಿದ್ದೀವಿ.
ಬ್ಲಡ್ ಏನಾಗ್ತದೆ?
ಬ್ಲಡ್ ಏನಾಗಲ್ಲ, ಬ್ಲಡ್ ಹಾಕೈತಿ.
ಬ್ಲಡ್ ಬ್ಲಡ್ ಇದರಿಂದ ರಕ್ತ ಏನೋ ಉತ್ಪತ್ತಿ ಆಗುತ್ತೆ ಅಂತ ಹೇಳೋದು ಕೇಳಿದ್ದೀವಿ ಬಾಡಿ ಒಳಗೆ.
ಎಲ್ಲಿ ಆಗತ್ತದ?
ಹೋಯ್ತಣ್ಣ ಮುಳ್ಳ?
ನಿಮ್ಗೆ ಕಾಣ್ತಾವ ನೋಡೋಣ. ಹಾಂ, ಹೋಗ್ಯಾವ ಈಗ ಸುಲಿ. ಹಾಂ.
ಹ್ಮ್. ನೋಡ್ರಿ, ಈ ಹಣ್ಣದಲ್ಲ, ಇದು ಎಲ್ಲಿ ಸಿಗಲ್ಲ, ಅಡವಿಗೊಳದಾಗ ಸಿಗ್ತದ. ಆ, ಈ ಹಣ್ಣಿನ ಸುತ್ತಮುತ್ತ ಈ ಗಿಡಕ್ಕೂ ಸುತ್ತಮುತ್ತ ಮುಳ್ಳಿರ್ತಾವ, ಇದಕ್ಕೂ ಸುತ್ತಮುತ್ತ ಮುಳ್ಳಿರ್ತಾವ. ಬಟ್ ಇದು ತಿಂದ್ರಂತೂ ಸಿಕ್ಕಾಪಟ್ಟಿ ಸಿಕ್ಕಾಪಟ್ಟಿ ಅಂತೂ ರೆಡ್ ಆತಂತ, ಏನಂದ್ರ ರಕ್ತ. ಸರಿ, ಸುಲಿತೀನಿ ನಾ ನಿಮಗೆ. ಇದು ನಾವು ಸಣ್ಣವರಿದ್ದಾಗ ತಿಂತಿದ್ದೆವು. ನೋಡ್ರಿ ನೋಡ್ರಿ ಇದು. ಹಾ ಬ್ರೋ,
ಬರ್ರಿ, ಮಳಿ ಬರತೈತಿ ಇಲ್ಲಿ, ಮಳಿ ಬಂದ್ರೆ ಮತ್ತೆ.
ಹಾಂ, ಬಂದು.
ತಿನ್ನೋದನ ನಡ್ಬರ್ಕಿನ
ಹಾಂ,
ನೋಡ್ರಿ, ಟೇಸ್ಟ್ ಮಾಡಮಂತ ಬರ್ರಿ. ನೋಡ್ರಿ ಹೆಂಗೈತಿ.
ಕಟ್ ಮಾಡೇನು?
ಈ ಬೇಡ, ನಾವು ತಿನ್ನಮ್ ತಡಿ. ನೋಡ್ರಿ ಎಷ್ಟು ರೇಟ್ ಅದ ನೋಡ್ರಿ ಒಳಗಡೆ. ಭಾಳ ಸಣ್ಣ ಸಣ್ಣ ಬೀಜನ ಅದಾವ. ಹ್ಮ್
ಏನ್ ತಾನ ಬಾ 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 ಕಪ್ಪದ ಗುಡ್ಡದ ಮಲ್ಲಯ್ಯ, ಏಳು ಕೋಟಿ ಮಲ್ಲಯ್ಯ, ಮಲ್ಲಯ್ಯ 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 ಮಲ್ಲಯ್ಯ, ಕಪ್ಪದ ಮಲ್ಲಯ್ಯ,
ಬೈ.
ಓ ಏನ ನೀ ಮಾಡ್ಬೇಡ.
ಬಾರಯ್ಯ ಬಾರಯ್ಯ. ನಮಗೆ ಮಳೆ ಅಂದ್ರೆ ಬಹಳ ಇಷ್ಟ, ನೆನಿಬೇಕಂದ್ರೆ ನಮಗೆ ಬಹಳ
ಇವ್ನ್ ಕರ್ಕೊಂಡು ಹೋಗ್ಬಿಡ್ರಿ ನಿಮ್ ಕಡೆ ಸುಮ್ನೆ.
ಬ್ಲಾಗ್ ಆಗತ್ತೇನ ಸುಮ್ಮನೆ.
ಇಷ್ಟ. ವಾರೆ ವಾ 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 ಮಳಿನ
ಬ್ಲಾಗೇ ಆಗ್ತದಣ್ಣ.
ಏ ಅದ ಏ
ಬಾ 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 ಮಳಿ. ಅತ್ತ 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 ಹೌದ ಮಳಿ ಅಂದ್ರ
ಅಣ್ಣ, ಇವ್ನ ಕರ್ಕೊಂಡ್ ಹೋಗ್ಬಿಡು.
ನೋಡ್ರಿ, ಫುಲ್
ಮಳಿ
ಇದು
ಖುಷಿಯಾಗಿ
ಹಿಂಗಿರ್ಬೇಕು. ಮಳಿ
ನಮ್ಮ ಜರ
ಕುತ್ಕೊಂಡ್
ಅಂದ್ರ ನೋಡ್ರಪ್ಪ ನೋಡ್ರಿ,
ನಮ್ಮೆ ಮಿಲಾಪ ಜರ ನಮ್ಮೆ.
ಅಣ್ಣ ಫುಲ್ ಖುಷಿಯಾಗಿ ಕುಣಿಲತ್ತಾರ.
ಅಣ್ಣ ನಾ ಮಳಿ ಬರತ್ತಂದ್ರ ನಮಗೆ ಎಷ್ಟು ಖುಷಿ ಆಗತ್ ನೋಡ್ರಿ.
ಅಲ್ಲ, ಅವ್ ಹೇಳ ತಡಿಯೋ, ಹೇಳಂದ್ರ ಕೇಳಿಸ್ಬೇಕ ಅವ್ರಿಗೆ.
ಹಾ ಬರ್ಲಿ ಬರ್ಲಿ ಮಳೆ ಬರ್ಲಿ. ಹಾ
ಡಾಕ್ಟರ್ ಪ್ರಾಬ್ಲಮ್ ಇರುತ್ತೆ.
ಮಳೆ ಬರ್ತಾ ಇದೆ ನೋಡು ನಮ್ ಕಡೆ ಎಲ್ಲ. ಮಳೆ ಹಿಂಗೆ ಬರೋದು ಬಂದ್ರೆ.
ಯಾರು ನೋಡಿಲ್ಲ.
ಬರ್ಲಿಪ್ಪ ಮಳೆ ದೇವ್ರೇ. ಕಪ್ಪತ ಮಲ್ಲಯ್ಯ ಉಜ್ಗುಯ್.
ನಮ್ಮ ಹತ್ರ ಫುಲ್ ಹ್ಯಾಪಿ ಆಗಿದ್ದಾರೆ ಬಂದು ಅವ್ರಿಗೆ ಒಂದು.
ಮಲ್ಲಯ್ಯ ಮಲ್ಲಯ್ಯ ಕಪ್ಪತ ಮಲ್ಲಯ್ಯ.
ಫುಲ್ ಅಣ್ಣಾಕ ಕಪ್ಪತಗಿರಿ ಮಲ್ಲಯ್ಯ ಸ್ಪೆಷಲ್ ಆಶೀರ್ವಾದ ಮಾಡ್ಯಾನ ಅನಿಸ್ತದ.
ಕಪ್ಪತಗಿರಿ ಏಳಗಿರಿ ಹತ್ತಿ ನೋಡಂದ್ರ ಅದೇನೈತೆ ಅಲ್ಲಿ ಹೇಳಿ.
ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟದ.
ಎಪ್ಪತ್ಗಿರಿ ನೋಡಕ್ಕಿಂತ ಮೇಲ.
ಮತ್ ಕಪ್ ಹೇಳ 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 ಹೇಳ.
ಎಪ್ಪತ್ಗಿರಿಗಿಂತ ಕಪ್ಪತ್ಗಿರಿ ಮೇಲ.
ಒಗಟು ಗೊತ್ತು.
ಎಪ್ಪತ್ತಗಿರಿಗಿಂತ ಕಪ್ಪತ ಗುರಿ ಕಪ್ಪತಗಿರಿ ಮೇಲ
ಕಪ್ಪತ್ಗಿರಿ.
ಎಪ್ಪತ್ಗಿರಿಗಿಂತ ಕಪ್ಪತಗಿರಿ ಮೇಲೆ.
ಹೇಳಲ್ಲ.
ಒಗಟು ಗೊತ್ತಿಲ್ಲ.
ಅಣ್ಣ, ನಮ್ಮ ಭಾಷೆದಾಗ ಹೇಳ್ಬೇಕು, ನೂರೆಂಟು ಗುಡ್ಡ ಸುತ್ತ ಬದಲ ಒಂದು ಕಪ್ಪತಗಿರಿ ಬಂದು ಬೆಟ್ಟ ಸುತ್ತ ಅಂತೇಳಿ ನಾವ್ ಹೇಳ್ತೀವಿ. ಆದ್ರ ಅದು ಆಡು ಭಾಷೆ ನಂದು. ಎಪ್ಪತ್ತಗಿರಿಗಿಂತ ಕಪ್ಪತಗಿರಿ ಮೇಲು ಅಂತ ಅಣ್ಣ.
ಕಪ್ಪತಗಿರಿಗಿಂತ ಏ ಹೇಳ ಶಿವ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡಿ, ಇಲ್ಲಿಕ ಡಿಸ್ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀರಂತ. ಅಲ್ಲಿವರೆಗೂ take care, tata bye, tata bye bye. Kappatagudda.